ವೀಕ್ಷಕರಿಗೆ ನಮಸ್ಕಾರ. ನಾವು ಇಷ್ಟೊತ್ತು ಸಾಡೆ ಸಾತಿಯಿಂದ ಯಾವ ರೀತಿಯಾದಂತಹ ಕಷ್ಟಗಳು ಬರುತ್ತೆ, ಯಾರಿಗೆ ಸುಖ ಬರುತ್ತೆ ಅಂತ ನೋಡ್ಕೊಂಡು ಹೋಗ್ತಾ ಇದ್ವಿ. ಅದರಲ್ಲಿ ಕೆಲವರಿಗೆ ಸುಖನೂ ಇದೆ, ಕೆಲವರಿಗೆ ಕಷ್ಟನೂ ಬಂದಿದೆ, ಕೆಲವರಿಗೆ ಲಾಭನೂ ಇದೆ, ಕೆಲವರಿಗೆ ಪ್ರಯತ್ನದಿಂದ ಲಾಭ ಅಂತ ಹೇಳಿದೀವಿ. ಸೊ ಹಾಗಾಗಿ ಎಲ್ಲರಿಗೂ 50, 60, 70, 80 ಅಂತೇಳಿ ಬಂದಿದೆ. ಈಗ ಪರಿಹಾರ ಏನಪ್ಪ ಮಾಡಬೇಕು, ಹೇಗೆ ಪರಿಹಾರ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ಇದು ಸುಲಭವಾದಂಥ ಪರಿಹಾರ ಮಾಡ್ಕೊಳ್ಬೇಕಷ್ಟೇ. ಇದಕ್ಕೇನು ದೊಡ್ಡದಾಗಿ ಏನು ಕಷ್ಟಪಟ್ಟು ಮಾಡೋಂಥ ಅವಶ್ಯಕತೆ ಇಲ್ಲ. ಯಾರಿಗೆ ಈ ಶನೀಶ್ವರನ ಪ್ರಾಬ್ಲಮ್ ಜಾಸ್ತಿ ಆಗಿದೆಯೋ ಅವ್ರೇನ್ ಮಾಡ್ಬೇಕಂತ ಹೇಳಿದ್ರೆ ಚಪ್ಪಲಿಯನ್ನ ಬಿಡಬೇಕು. ದೇವಸ್ಥಾನ, ಮನೆಯಿಂದ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೇಳಿದ್ರೆ ಚಪ್ಪಲಿಯನ್ನ ಬಿಟ್ಟು ನಡ್ಕೊಂಡೋಗಿ ಪಾದಯಾತ್ರೆ ಮಾಡಿ, ಬೆಟ್ಟದ ಮೇಲಿರ್ತಕ್ಕಂಥ ದೇವಸ್ಥಾನಕ್ಕೆ ಪಾದಯಾತ್ರೆಯನ್ನ ಮಾಡಿ. ಪಾದ ಅಂದ್ರೆ ಶನಿ, ಚಪ್ಪಲಿಯನ್ನ ಬಿಟ್ಟು ಪಾದದಿಂದ ನಡೀಬೇಕು. ಅದಕ್ಕೆ ನಾವೇನ್ ಮಾಡ್ತೀವಿ, ಪ್ರತಿ ಶ್ರಾವಣದಲ್ಲಿ ನಾವು ಈ ಬೆಂಗಳೂರಿಂದ ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ, ಅಂದ್ರೆ ಮಧುರೆ ಶನಿಮಾಶ್ವರ ದೇವಸ್ಥಾನಕ್ಕೆ ಪಾದಯಾತ್ರೆ ಮಾಡೋದು. ಏನೇ ದೋಷಗಳಿದ್ರು ಅದು ಪರಿಹಾರವಾಗತ್ತೆ ಅನ್ನೋದಕ್ಕೆ. ಪಂಚಮ ಶನಿ ಇರಲಿ, ಅಷ್ಟಮ ಶನಿ ಇರಲಿ, ಸಾಡೆ ಸಾತಿ ಇರಲಿ, ಗಂಡ ಶನಿ ಇರಲಿ, ಅಥವಾ 19 ವರ್ಷ ಶನಿ ದಿಶೆ ಇರಲಿ, ಯಾವುದೇ ಇದ್ರೂ ಸಹ ನೀವು ಆ ಒಂದು ಸಿಸ್ಟಮ್ ಅನ್ನ ಮಾಡ್ತಾ ಬಂದ್ರೆ ಖಂಡಿತವಾಗ್ಲೂ ಅದು ಮೊದಲನೇ ಪರಿಹಾರ. ಎರಡನೇ ಪರಿಹಾರ ಏನಪ್ಪಾ ಅಂತ ಹೇಳಿದ್ರೆ ಶನಿಮಾತ್ಮನಿಗೆ ಅನ್ನದಾನ. ಅನ್ನದಾನ ಯಾಕೆ ಅಂತಂದ್ರೆ ಉಪ್ಪು, ಯಾರಿಗೆ ಈ ಉಪ್ಪನ್ನ ಕೊಡ್ತಾ ಬರ್ತೀವೋ ಆ ಉಪ್ಪು ಏನ್ ಮಾಡುತ್ತೆ, ನಮ್ಮ ಕರ್ಮವನ್ನ ಕಳೆಯುತ್ತೆ. ಕರ್ಮ ಉಪ್ಪನ್ನ ಉಪಯೋಗಿಸಿ ನಾವೇನ್ ಮಾಡ್ತೀವಿ, ನಮ್ಮ ದೃಷ್ಟಿದೋಷವನ್ನ, ರೋಗವನ್ನ, ಕಾಯಿಲೆಗಳನ್ನ ಪರಿಹಾರ ಮಾಡ್ಕೊಳ್ತೀವಿ. ಉಪ್ಪಿನ ಋಣ, ಋಣಾನು ಸಂಬಂಧ. ಈ ಋಣಾನು ಸಂಬಂಧದಿಂದನೇ ನಾವೆಲ್ಲ ನೀವೆಲ್ಲ ಸೇರೋದು, ಕೇಳೋದು, ನೋಡೋದು. ಆ ಋಣಾನು ಸಂಬಂಧ ಎಲ್ಲಿ ಬರುತ್ತೆ? ಉಪ್ಪಿನಿಂದ. ಸೊ ಹಾಗಾಗಿ ಉಪ್ಪು ಎಲ್ಲಿಂದ ಸೇರಿಸ್ಕೊಂಡು ತಗೊಂಡೋಗಿ ಮನೆಗೆ ಉಪ್ಪು ಕೊಡೋಕ್ಕಾಗತ್ತಂದ್ರೆ ಇಲ್ಲ. ಅನ್ನವನ್ನ ಮಾಡಿದಾಗ ಅನ್ನದಲ್ಲಿ ಉಪ್ಪನ್ನು ಹಾಕ್ತೀವಿ, ಅನ್ನದಾನ ಮಾಡ್ತೀವಿ, ನಮ್ಮ ಕರ್ಮ ಕಳ್ಕೊಂಡು ಹೋಗುತ್ತೆ. ಕರ್ಮ ಕಳೆಯೋದಕ್ಕೋಸ್ಕರವಾಗಿ ಅನ್ನದಾನ ಮಾಡ್ತೀನಿ ಅಂತ ಮಾಡಬೇಡಿ. ನಾಲ್ಕು ಜನಕ್ಕೆ ಒಳ್ಳೇದಾಗ್ಲಿ ಅಂತ ಅನ್ನದಾನ ಮಾಡಿ. ಅನ್ನದಾನದಿಂದ ಶನೀಶ್ವರ ಸ್ವಾಮಿ ಶಾಂತಿ ಆಗ್ತಾನೆ. ಮತ್ತೆ ಪರೋಪಕಾರ ಮಿದಂ ಶರೀರಂ ಅಂತ ಹೇಳಿದೀವಿ. ಕೈಲಾಗ್ದಲ್ಲಿರ್ತಕ್ಕಂಥವರಿಗೆ, ಕುಂಟರಿಗೆ, ಕುರುಡರಿಗೆ, ಕಣ್ಣಿಲ್ದಲ್ಲಿರ್ತಕ್ಕಂಥವರಿಗೆ, ಅಥವಾ ಕಾಗೆಗಳಿಗೆ, ನಾಯಿಗಳಿಗೆ, ಹಸುಗಳಿಗೆ, ಎಮ್ಮೆಗಳಿಗೆ ಅನ್ನದಾನವನ್ನು ಏನಾದರೂ ನಮ್ಮ ಕೈಲಾದಂಥ ಸಹಾಯವನ್ನು ಮಾಡಿ. ನಮ್ಮ ಮುಂದೆ ಯಾರಾದರೂ ಬಂದಿದ್ದಾರೆ ಅಂತಂದ್ರೆ ನಿಮ್ಮ ಕೈಲಾದಂಥ ಕಷ್ಟಗಳನ್ನ ನೀಗೋದಕ್ಕೆ ಏನಾದರೂ ಮಾತಿನಿಂದ ಸಹಾಯ ಆಗಿರ್ಬೋದು, ಹಣದಿಂದ ಸಹಾಯ ಆಗಿರ್ಬೋದು, ಅಥವಾ ಒಬ್ಬ ವ್ಯಕ್ತಿಯನ್ನು ತೋರಿಸೋದ್ರಿಂದ ಆಗ್ಬೋದು, ಅಥವಾ ಈ ಒಂದು ಈ ಯೂಟ್ಯೂಬ್ ಅನ್ನು ತೋರಿಸಿ ನೋಡಪ್ಪ ಇಂಥದ್ದು ಮಾಡು, ಇಂಥದ್ದು ಮಾಡಿದರೆ ನಿನಗಿಂಥ ರಾಶಿಯಲ್ಲಿ ಇಂಥ ಕಷ್ಟ ಇದೆ ಅಂತ ಹೇಳಿದ್ದಾರೆ, ಕೇಳ್ಕೋ ಮಾಡು ಅಂತ ಹೇಳೋದ್ರಿಂದನೂ ನಿಮಗೆ ಪುಣ್ಯ ಬರುತ್ತೆ.
ಸೊ ಈ ತರ ಮಾಡಿದಾಗ್ಲೂ ನಿಮಗೆ ಶನಿ ಪರಮಾತ್ಮ ಕಡಿಮೆ ಆಗ್ತಾನೆ. ಮತ್ತೆ ರಾಮೇಶ್ವರಕ್ಕೆ ಹೋಗಿ ಅಲ್ಲಿ ಪೂಜೆಯನ್ನ ಮಾಡ್ಕೊಂಡು ಬಂದ್ರೆ, ವರ್ಷಕ್ಕೊಂದ್ಸಾತಿ ಪೂಜೆಯನ್ನ ಮಾಡ್ಕೊಂಡು ಬಂದ್ರೆ ಶನಿ ದೋಷ ಪರಿಹಾರವಾಗತ್ತೆ. ವರ್ಷಕ್ಕೊಂದ್ಸಾತಿ ತಿರುನಲ್ಲಾರಿಗೆ ಹೋಗಿ ಶನೀಶ್ವರನನ್ನ ಆರಾಧನೆ ಮಾಡ್ಕೊಂಡು ಬನ್ನಿ, ಖಂಡಿತವಾಗ್ಲೂ ಅದು ಸಹ ಪರಿಹಾರವಾಗತ್ತೆ. ಇನ್ನು ಶನಿ ದೋಷ ಪರಿಹಾರ ಆಗ್ಬೇಕಂತಂದ್ರೆ ಶನಿವಾರ ದಿವಸ ಶನಿ ದೇವಾಲಯಕ್ಕೆ ಹೋಗಿ ಅಲ್ಲಿ ಶನಿಮಾತ್ಮನನ್ನ ಜಪ ಮಾಡಿಕೊಂಡು ನವಗ್ರಹಗಳನ್ನ 27 ಸುತ್ತ ಸುತ್ತಕೊಂಡು ಉತ್ತರ ದಿಕ್ಕಿನಲ್ಲಿ ಕುಳಿತು 19 ನಿಮಿಷಗಳ ಕಾಲ ಓಂ ಐಂ ಶನೇಶ್ವರಾಯ ನಮಃ ಅಂತ ಮಂತ್ರವನ್ನು ಹೇಳ್ತಾ ಬನ್ನಿ, ಖಂಡಿತವಾಗ್ಲೂ ಶನಿ ದೋಷ ಪರಿಹಾರವಾಗತ್ತೆ. ಶನಿಗೆ ಎಳ್ಳೆಣ್ಣೆ ಅಭಿಷೇಕ ಮಾಡಿ. ಶನಿಗೆ ಒಂದು 5 ವಾರ, 9 ವಾರ, 11 ವಾರ ಹೀಗೆ ಶನಿಮಾತ್ಮನಿಗೆ ಅರ್ಕೆ ಮಾಡಿಕೊಂಡು ಎಳ್ಳೆಣ್ಣೆಯಿಂದ ಅಭಿಷೇಕ ಮಾಡಿ ಎಳ್ಳು ಪ್ರಸಾದವನ್ನ ಕೊಡಿ. ಶನಿಮಾತ್ಮನ ತುಳಸಿ ಹಾರವನ್ನ, ನಿಮ್ಮ ಉದ್ದಕ್ಕೆ ಇರ್ತಕ್ಕಂಥ ತುಳಸಿ ಹಾರವನ್ನ ಕೊಟ್ಟು ಅಷ್ಟೋತ್ತರ ಅರ್ಚನೆಯನ್ನ ಅಭಿಷೇಕವನ್ನ ಮಾಡ್ತಾ ಬನ್ನಿ, ಶನಿ ಪರಿಹಾರವಾಗತ್ತೆ. ನಾವು ತಿಂಡ್ಲು ಶನಿಮಾತ್ಮ ದೇವಸ್ಥಾನ, ಬೆಂಗಳೂರು ತಿಂಡ್ಲು ಶನಿಮಾತ್ಮ ದೇವಸ್ಥಾನದಲ್ಲಿ ನಿಮಗೆ ಅಭಿಷೇಕ ಮಾಡೋದಕ್ಕೆ ಅಂತಾನೆ ವಿಶೇಷವಾಗಿ ಹೆಣ್ಣಾಗ್ಲಿ ಗಂಡಾಗ್ಲಿ ಎಲ್ಲರಿಗೂ ಅವರವರ ಕೈಯಿಂದನೇ ಅವರೇ ಸಂಕಲ್ಪ ಮಾಡಿಕೊಂಡು ಭಗವಂತನ ಹತ್ರ ಅವರ ಕಷ್ಟಗಳನ್ನು ಹೇಳ್ಕೊಂಡು ನೀವೇ ಸಂಕಲ್ಪ ಮಾಡಿಕೊಂಡು ನೀವೇ ಅಭಿಷೇಕ ಮಾಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅಲ್ಲೂ ಸಹ ಬರ್ಬೋದು. ತಿಂಡ್ಲು ಶನಿಮಾತ್ಮ ದೇವಸ್ಥಾನ, ತಿಂಡ್ಲಲ್ಲಿ 108 ಶಿರಡಿ ಸಾಯಿಬಾಬಾ ದೇವಸ್ಥಾನ, ಶನೀಶ್ವರ ಸ್ವಾಮಿ ದೇವಸ್ಥಾನ ಅಂದ್ರೆ ಯಾರು ಬೇಕಾದ್ರೆ ಹೇಳ್ತಾರೆ. ಅಲ್ಲೂ ಬಂದು ಸಹ ನೀವು ಪರಿಹಾರವನ್ನ ಮಾಡ್ಕೊಳ್ಬೋದು, ನವಗ್ರಹ ಶಾಂತಿಯನ್ನ ಮಾಡ್ಬೋದು. ಅಲ್ಲಿ ದುರ್ಗಾದೇವಿಯನ್ನ ಇದ್ದಾರೆ, ಚಾಮುಂಡೇಶ್ವರಿ ಇದ್ದಾರೆ, ಭೋಗಲಿಂಗೇಶ್ವರ ಇದ್ದಾರೆ, 108 ಶಿರಡಿ ಸಾಯಿಬಾಬಾ ದೇವಸ್ಥಾನ ಇದೆ, ಭೂತ ಸ್ವಾಮಿ ದೇವ ಇದ್ದಾರೆ. ಎಲ್ಲರ ಪರಿಹಾರವನ್ನು ನೀವು ಅಲ್ಲಿ ಪರಿಹಾರ, ಎಲ್ಲಾ ಗ್ರಹಗಳಿಗೆ ಎಲ್ಲಾ ರಾಶಿಯವರು ಪರಿಹಾರ ಮಾಡಿಕೊಳ್ತಕ್ಕಂಥ ಸ್ಥಳ ಅದು, ಬಂದು ಪರಿಹಾರ ಮಾಡ್ಕೊಳ್ಬೋದು. ತಿಲಾತೈಲಾಭಿಷೇಕ, ಸಾಧ್ಯವಾದ ಅನ್ನದಾನ, ಕರಿ ಕಂಬಳಿಯನ್ನ ಬಡವರಿಗೆ ದಾನವಾಗಿ ಮಾಡಿ, ಕಬ್ಬಿಣದ ಬಾಣಲಿಯಲ್ಲಿ ಎಳ್ಳೆಣ್ಣೆಯನ್ನ ಹಾಕಿ ಅದರಲ್ಲಿ ಮುಖವನ್ನು ನೋಡಿ ಅದನ್ನ ದಾನವಾಗಿ ಕೊಡಿ. ಶನಿದೇವರ ಕಥೆ ಎಲ್ಲಿರುತ್ತೋ ಶನಿದೇವರ ಸ್ತೋತ್ರವನ್ನ ಮಾಡಿ. ಶನಿದೇವರ ಕಥೆ ರಾಜ ವಿಕ್ರಮ, ಸತ್ಯವ್ರತ, ಪುರೂರವ, ಮಾಂದಾತ, ನಳಚಕ್ರವರ್ತಿ, ಹೀಗೆ ಅನೇಕ ವಿಧವಾದ ಕಥೆಗಳಿದ್ದಾವೆ. ಶನಿಮಾತ್ಮನ ಕಥೆಗಳನ್ನ ಶನಿವಾರ ದಿವಸ ಕೇಳಿ. ಶನೇಶ್ವರ ಸ್ವಾಮಿ ದಂಡಕ ಅಂತ ಬರುತ್ತೆ, ದಂಡಕವನ್ನ ಪಠಣೆಯನ್ನ ಮಾಡಿ, ನೀವಾದ್ರೂ ಪಠಣೆಯನ್ನ ಮಾಡಿ ಅಥವಾ ಯಾರಾದರೂ ಒಬ್ಬ ಪುರೋಹಿತರನ್ನ ನೇಮಕ ಮಾಡಿ ಅವರ ಮುಖಾಂತರವಾದ ಯಾವ್ದು ಶನಿ ಶಾಂತಿ, ನವಗ್ರಹ ಶಾಂತಿಯನ್ನ ಮನೆಯಲ್ಲಿ ಮಾಡ್ಕೊಳ್ಳಿ ಅಥವಾ ದೇವಸ್ಥಾನದಲ್ಲಿ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಇದೆಲ್ಲವೂ ಸಹ ನಿಮಗೆ ಈ ಶನಿಯಿಂದ ಪಾರಾಗತ್ತಕ್ಕೆ ಸಾಧ್ಯವಾಗತ್ತೆ. ಈಗ ನಿಮ್ಮ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ನಾನು ಮಾಡ್ಬೇಕಾ, ನೀನ್ ಮಾಡ್ಬೇಕಾ, ನನ್ನೋರು ಮಾಡ್ಬೇಕಾ ಅಂತ. ಎಲ್ಲರೂ ಮಾಡೋದ್ರೆ ತಪ್ಪೇನಿಲ್ಲ. ಇದರಲ್ಲಿ ಶನಿ ದೋಷ ಇರೋರು ಮಾತ್ರ ಮಾಡಬೇಕು ಅಂತ ಇಲ್ಲ. ಅನ್ನದಾನ ಯಾರೇ ಮಾಡಬಾರ್ದು? ಎಲ್ರೂ ಮಾಡ್ಬೋದು. ಕರ್ಮವನ್ನ ಮಾಡ್ತಕ್ಕಂಥ, ನಾನು ಮೊದಲೇ ಹೇಳಿದಾಗೆ ಶನಿ ಅಂತಕ್ಕಂಥ ನಮಗೆ ಆಯುಷ್ಕಾರಕ ಅಂತ ಹೇಳಿದೆ, ನಮಗೆ ಉಸಿರಾಟಕ್ಕೆ ಕಾರಕ ಅವನು ಅಂತ ಹೇಳಿದೆ.
ನಮ್ಮ ಕರ್ಮಕ್ಕೆ ಅವನೇ ಕಾರಕ ಅಂತ ಹೇಳಿದೆ, ನಾವು ಒಂದೊತ್ತು ಊಟ ಮಾಡ್ಬೇಕಾದ್ರೆ ಅವನೇ ಕಾರಕ ಅಂತ ಹೇಳಿದೆ. ಮತ್ತೆ ಆ ಕೃತಜ್ಞತೆಗೋಸ್ಕರವಾದ್ರೂ ಸಾಡೆ ಸಾತಿ ಇರಲಿ, ಅಷ್ಟಮ ಇರಲಿ, ಅರ್ಧ ಅಷ್ಟಮ ಇರಲಿ, ಇಲ್ದಲೇ ಇರಲಿ, 12 ರಾಶಿಗಳು ಈ ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯನು ಪರಮಾತ್ಮನಿಗೆ ಚಿರಋಣಿ ಆಗ್ಲೇಬೇಕು, ಅವನ ಸೇವೆಯನ್ನ ಮಾಡಲೇಬೇಕು. ಇದು ನಿಜವಾದಂಥ ಭಕ್ತಿ, ನಿಜವಾದಂಥ ಮಾರ್ಗ. ಅರ್ಥವಾಯ್ತಾ? ನಾನು ಆ ದೇವರನ್ನ ಪೂಜೆ ಮಾಡ್ತೀನಿ, ಈ ದೇವರನ್ನ ಪೂಜೆ ಮಾಡ್ತೀನಿ, ಅದೆಲ್ಲ ಮಾಡ್ಕೊಳ್ಳಿ, ಬೇಡ ಅಂತ ಹೇಳಿಲ್ಲ. ಕೃತಜ್ಞತೆ ಬೇಕಲ್ವಾ? ಪರಮಾತ್ಮನನ್ನ ನಾವು ಅಧಿಕಾರ ಅಂತ ಕೊಟ್ಟಿದಾರಲ್ವಾ ತ್ರಿಮೂರ್ತಿಗಳು, ಅವಾಗ ನಾವು ಅದಕ್ಕೆ ಬೆಲೆ ಕೊಡಬೇಕಲ್ವಾ? ನ್ಯಾಯಾಧೀಶ ನಿಮ್ಮ ಹೊರಗಡೆ ನೀವು ಎಷ್ಟೇ ಜನ ಗೊತ್ತಿರ್ಬೋದು, ಮಿನಿಸ್ಟರ್ ಗೊತ್ತಿರ್ಬೋದು, MLA ಗೊತ್ತಿರ್ಬೋದು, MPL ಗೊತ್ತಿರ್ಬೋದು, ಚೀಫ್ ಮಿನಿಸ್ಟರ್ ಗೊತ್ತಿರ್ಬೋದು, ನ್ಯಾಯಾಧಿಪತಿ ಆಗಿರ್ತಕ್ಕಂಥ ನ್ಯಾಯಪೀಠದಲ್ಲಿ ಕೂತಿರ್ತಕ್ಕಂಥ ಒಬ್ಬ ವ್ಯಕ್ತಿ ಅವನು ಹೇಳುವ ನ್ಯಾಯ ತಾನೇ ಈ ಪ್ರಪಂಚದಲ್ಲಿ ನಡೆಯೋದು. ಹಾಗೆ ನೀವು ಯಾವುದೇ ದೇವರಾಗಿರ್ಲಿ, ಯಾವುದೇ ಸನ್ನಿವೇಶ ಆಗಿರ್ಲಿ, ಯಾರನ್ನ ಪೂಜೆ ಮಾಡಿ ನನ್ನ ಕರ್ಮ ಕಳೀತು ಅಂದ್ರೆ ಅದೆಲ್ಲ ಮುಂದಿನ ಜನ್ಮಕ್ಕೆ ಆ್ಯಡ್ ಆಗತ್ತೆ. ನಾನು ಕುಂಭಮೇಳಕ್ಕೆ ಹೋಗಿದ್ದೆ, ನಾನು ಋಷಿಕೇಶ್ಗೆ ಹೋಗಿದ್ದೆ ಅಂದ್ರೆ ಅದೆಲ್ಲ ಮುಂದಿನ ಜನ್ಮಕ್ಕೆ ಆ್ಯಡ್ ಆಗತ್ತೆ. ಈ ಜನ್ಮಕ್ಕೆ ಏನಪ್ಪಾ ಅಂದ್ರೆ ಹೋದ ಜನ್ಮ ಪ್ರಾರಂಭ ಈ ಜನ್ಮದಲ್ಲಿರುತ್ತೆ. ನಾನು ಮೊದಲೇ ಹೇಳಿದ್ದೀನಿ, ವಿಧಿ ವಿಧಾತನ ಕಾಲ ನಾಟಕದಲ್ಲಿ ವಿಧಿ ವಿಧಾತನ ಬರಹವನ್ನು ಬದಲಾಯಿಸಬಲ್ಲತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಕೇವಲ ಈ ವಿಧಿ ಸ್ವರೂಪನಾಗಿರ್ತಕ್ಕಂಥ ವಿಧಿಗೆ ಎದುರಾಗಿ ಮಾಡುವತಕ್ಕಂಥ ಕಲಿಪುರುಷ ಶನೀಶ್ವರ ಸ್ವಾಮಿ. ಇದನ್ನ ನೀವು ಮನಸ್ಸಲ್ಲಿಟ್ಕೊಂಡು ಎಲ್ಲರಿಗೂ ಹೇಳಿ, ಪರೋಪಕಾರಂ ಇದಂ ಶರೀರಂ, ನೀವು ಇದನ್ನ ಎಲ್ಲರಿಗೂ ಹೇಳಿ, ಅವರೂ ಶನೀಶ್ವರನನ್ನು ಆರಾಧನೆ ಮಾಡಿ, ಅದರಿಂದ ಅವರಿಗೆ ಒಳ್ಳೇದಾದ್ರೆ ಅದರಿಂದ ನಿಮಗೂ ಒಳ್ಳೇದಾಗತ್ತೆ, ನಿಮ್ಮ ಹೆಂಡತಿ ಮಕ್ಕಳಿಗೂ ನಿಮಗೂ ಎಲ್ರಿಗೂ ಒಳ್ಳೇದಾಗತ್ತೆ ಅಂತ ಹೇಳ್ತಾ ಇದ್ದೀನಿ. ಜೈ ಶನಿದೇವ, ಜೈ ಗುರುದೇವ. ಇದರಲ್ಲಿ ಏನಾದ್ರೂ ನಿಮಗೆ ಅನುಮಾನ ಇದ್ದರೆ ನನ್ನ ನಂಬರು ಕೆಳಗಡೆ ಇರುತ್ತೆ, ನೋಡಿಕೊಂಡು ಮಾತಾಡಿ, ಏನಾದ್ರೂ ಇದ್ರೆ ಕೇಳ್ಕೊಳ್ಬೋದು. ಬಾಳ್ಗೆ ಸಮೃದ್ಧಿಯೊಂದಿಗೆ ಬಾಳ್ಗೆ ಭೂಮಂಡಲ ಎಲ್ಲವೂ ನಾನು ಇಷ್ಟೊತ್ತು ಹೇಳಿದ್ದೆಲ್ಲವೂ ಸಹ ನನ್ನ ಗುರುವರಿಯರು ನನಗೇನು ಹೇಳ್ಕೊಟ್ಟಿದ್ದಾರೋ ಅದರ ಮುಖಾಂತರವಾಗಿ ಹೇಳಿದ್ದೀನಿ. ಎಲ್ಲವೂ ಅವರ ಪಾದಕ್ಕೆ ಸೇರಿದ್ದು. ಸರ್ವಂ ಕೃಷ್ಣಾರ್ಪಣ ಮಸ್ತು.